ರಾಜಸ್ಥಾನದ ಮೇಕೆಗೆ ಕರ್ನಾಟಕದಲ್ಲಿ ಡಿಮಾಂಡ್ ಅಪ್ಪೋ ಡಿಮಾಂಡ್. ಮಾಂಸಕ್ಕೆ ಹೇಳಿ ಮಾಡಿಸಿದಂತ ತಳಿ, ಸಾಕಾಣಿಕೆ ಸುಲಭ, ಲಾಭ ಅಧಿಕ. ಹೇಗ್ ಮಾಡಬೇಕು sirohi ಮೇಕೆ ಸಾಕಾಣಿಕೆ? ಲಕ್ಷ ಲಕ್ಷ ಲಾಭ ತಂದುಕೊಡೋ sirohi ಮೇಕೆ ಮಾರುಕಟ್ಟೆ ಹೇಗಿದೆ? ಸ್ನೇಹಿತರೆ, ಇತ್ತೀಚೆಗೆ ಕರ್ನಾಟಕದಲ್ಲಿ ಒಂದು ದೊಡ್ಡ ಸುದ್ದಿ ಮಾಂಸಪ್ರಿಯರ ನಿದ್ದೆಗೆಡಿಸಿತ್ತು. ಬೆಂಗಳೂರಿನ ಪ್ರತಿಷ್ಠಿತ ಹೋಟೆಲ್ಗಳಿಗೆ ಬೇರೆ ರಾಜ್ಯಗಳಿಂದ ನಾಯಿಯ ಮಾಂಸ ಸಪ್ಲೈ ಆಗ್ತಾ ಇದೆ, ಮೇಕೆ ಕುರಿ ಮಾಂಸದ ಜೊತೆ ನಾಯಿಯ ಮಾಂಸ ಕಲಬೆರಕೆ ಆಗ್ತಾ ಇದೆ ಅಂತ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದಷ್ಟು ಕೆಜಿ ಮಾಂಸವನ್ನ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಸೀಸ್ ಕೂಡ ಮಾಡಿ ಲ್ಯಾಬಿಗೆ ಕಳಿಸಿತ್ತು. ಆಮೇಲೆ ನೋಡಿದ್ರೆ ಅಯ್ಯೋ ಅದು ನಾಯಿ ಮಾಂಸ ಅಲ್ಲ ಕಣ್ರಪ್ಪ, ಮೇಕೆ ಮಾಂಸ. ರಾಜಸ್ಥಾನ ಮೂಲದ sirohi ಮೇಕೆ ತಳಿಯ ದೇಹ ನೋಡೋಕೆ ಸೇಮ್ ನಾಯಿ ತರಾನೇ ಇರುತ್ತೆ, ಉದ್ದ ಬಾಲ ಇರೋದಕ್ಕೆ ನೀವು ಕನ್ಫ್ಯೂಸ್ ಆಗಿದ್ದೀರಾ ಅಂತ ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಲ್ಯಾಬ್ ಒಂದು ರಿಪೋರ್ಟ್ ಅನ್ನ ಕೊಡುತ್ತೆ. ಸೊ ಅದಕ್ಕೆ ಏನ್ ಕನ್ಕ್ಲೂಷನ್ ಅಂತ ಹೇಳ್ತೀವೋ ಅದನ್ನ ಕೊಟ್ಟಿತ್ತು. ಆ ರಿಪೋರ್ಟ್ ಅಲ್ಲೂ ಗೊತ್ತಾಯ್ತು ಇದು ನಾಯಿ ಮಾಂಸ ಅಲ್ಲ ಅನ್ನುವಂಥದ್ದು. ಸೊ ನಮ್ಮ ಜನ ಸ್ವಲ್ಪ ತಲೆ ಕೆಟ್ಕೊಳ್ತಾ ಇದ್ದಾರೆ, ಯಾವ್ದಪ್ಪ ಇದು sirohi, ನಾಯಿ ತರ ಇರುತ್ತೆ, ಉದ್ದ ಬಾಲ ಅಂತಾರೆ, ಇದು ನಮ್ಮ ಕರ್ನಾಟಕದ ನಾಟಿ ಮೇಕೆ ತರಾನೇ ಇರುತ್ತೆ, ಇದನ್ನ ನಾವು ಸಾಕಬಹುದಾ, ಹೇಗ್ ಸಾಕ್ಬೇಕಾಗತ್ತೆ, ಎಲ್ಲಿ ಇದರ ಮರಿಗಳು ಸಿಗುತ್ತೆ, ಸಾಕಿದ್ರೆ ಎಷ್ಟು ಲಾಭ ನಮ್ಗೆ ಬರುತ್ತೆ, ಹೇಗ್ ಮಾರಾಟ ಮಾಡಬೇಕು, ಸೊ ಇಷ್ಟೆಲ್ಲ ಪ್ರಶ್ನೆಗಳು ನಿಮ್ಮ ತಲೆಯಲ್ಲಿ ಓಡಾಡ್ತಾ ಇರುತ್ತೆ. ಸೊ ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ನಾನು ಎಲ್ಲಾ ಉತ್ತರವನ್ನ ಕೊಡ್ತೀನಿ, ಯಾವ ರೀತಿಯಾಗಿ sirohi ಮೇಕೆಗಳನ್ನ ನೀವು ಸಾಕಾಣಿಕೆ ಮಾಡಬೇಕು, ಇದಕ್ಕೆ ಯಾವ ರೀತಿಯಾಗಿ ಈಗ ಡಿಮಾಂಡ್ ಇದೆ ಅನ್ನುವಂಥದ್ದು. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಹೆಲೋ, ನಮಸ್ಕಾರ, welcome to Freedom Farming Kannada YouTube channel. ನಾನು ಚೈತ್ರ. ಸ್ನೇಹಿತರೆ, ನೀವು ಯೋಚನೆ ಮಾಡ್ತಿರುವಂತ sirohi ಮೇಕೆ ಇದೆ ನೋಡಿ. ಉದ್ದ ಕಿವಿಯಾಗಿರ್ಬೋದು, ಸಾಮಾನ್ಯ ಮೇಕೆಗಳಿಗಿಂತ ಸ್ವಲ್ಪ ಎತ್ತರ, ಎಲ್ಲದಕ್ಕಿಂತ ಅಟ್ರಾಕ್ಟ್ ಮಾಡುವಂತ ಒಂದು ಮೈ ಬಣ್ಣ ಆಗಿರ್ಬೋದು, ಕಂದು ಬಣ್ಣದ ಮೇಲೆ ಚಿಕ್ಕ ಚಿನ್ನದ ಬಣ್ಣದ ಚುಕ್ಕಿಗಳು ಈ ಮೇಕೆಯನ್ನ ಇನ್ನೂ ಒಂದಷ್ಟು ಆಕರ್ಷಕವಾಗಿ ಮಾಡಿರುವಂತದ್ದು. ಸ್ನೇಹಿತರೆ, ಇದು ಮೂಲತಃ ರಾಜಸ್ಥಾನದ ಜೈಪುರ್ ಪ್ರದೇಶಗಳಲ್ಲಿ ಕಂಡುಬರುವಂತಹ sirohi ಮೇಕೆಗಳ ಮೂಲ ರಾಜಸ್ಥಾನದ sirohi ಅನ್ನುವಂಥ ಒಂದು ಪುಟ್ಟ ಊರು. ಸ್ನೇಹಿತರೆ, ಇಲ್ಲಿ ಅಧಿಕವಾಗಿ ಕಂಡು ಬರುವಂತ ಈ ಒಂದು ಮೇಕೆ ತಳಿಗಳು ಉತ್ತಮ ಮಾಂಸದ ತಳಿಗಳಂತ ಫೇಮಸ್ ಆಗಿರುವಂತದ್ದು. ಸೊ ಮೀಟ್ ಪರ್ಪಸ್ಗೆ ಮೇಕೆ ಸಾಕಾಣಿಕೆ ಮಾಡೋದಾದ್ರೆ ನೀವು sirohi ಮೇಕೆಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ಎಲ್ಲೆಲ್ಲದ ಆದಾಯವನ್ನ ಗಳಿಸ್ತೀರಾ. 70ರಿಂದ 80 ಕೆಜಿ ತನಕ ಬೆಳವಣಿಗೆ ಕಾಣುವಂತ sirohi ಮೇಕೆಗಳು ಮಾಂಸದ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಡಿಮಾಂಡ್ ಅನ್ನ ಕ್ರಿಯೇಟ್ ಮಾಡಿದೆ. ಹಾಗಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಇದನ್ನ ಸಾಕುವಂತ ಕ್ರಮದ ಬಗ್ಗೆ ನೋಡ್ತಾ ಹೋಗೋಣ. ಸೊ ರೈತರು sirohi ಮೇಕೆ ಸಾಕಾಣಿಕೆ ಶುರು ಮಾಡೋ ಮುಂಚೆ ಅದನ್ನ ಸಾಕುವಂತ ಕ್ರಮಗಳನ್ನ ಸರಿಯಾಗಿ ತಿಳ್ಕೊಂಡ್ರೆ ಲಾಭ ಗಳಿಸೋದಕ್ಕೆ ನಿಮ್ಗೆ ಸುಲಭ ಆಗುತ್ತೆ. ಸೊ ಮೇಕೆ ಸಾಕಾಣಿಕೆಗೆ ಮರಿಗಳನ್ನ ಆಯ್ಕೆ ಮಾಡ್ಕೊಳ್ಳೋ ಮುಂಚೆ ಎಚ್ಚರವನ್ನ ವಹಿಸಬೇಕಾಗತ್ತೆ. ಯಾಕಂತಂದ್ರೆ ಬೇರೆ ರಾಜ್ಯದ ತಳಿಗಳಾಗಿರೋದ್ರಿಂದ ರಾಜಸ್ಥಾನದಿಂದ ಮರಿಗಳನ್ನ ತಂದ್ರೆ ಅವುಗಳು ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳೋದಕ್ಕೆ ಮಿನಿಮಮ್ ನಮ್ಗೆ 15ರಿಂದ 20 ದಿನ ಟೈಮ್ ಬೇಕೇ ಬೇಕಾಗುತ್ತೆ. ಸೊ ಇನ್ನೂ ಉತ್ತಮ ಅಂತಂದ್ರೆ ಈಗಾಗಲೇ ರಾಜಸ್ಥಾನದಿಂದ ಮರಿಗಳನ್ನ ತಂದು ಇಲ್ಲಿ ಸಾಕಾಣಿಕೆ ಮಾಡ್ತಿರುವ ಬಳಿ ಇಲ್ಲೇ ಹುಟ್ಟಿರುವಂತಹ ಮರಿಗಳನ್ನ ಖರೀದಿಸಿ ಸಾಕೋದಕ್ಕೆ ನೀವು ಸ್ಟಾರ್ಟ್ ಮಾಡ್ಬೋದು. ಅದರಿಂದ ಮರಿಗಳ ಸಾವಿನ ಸಂಖ್ಯೆ ಕಡಿಮೆ ಆಗುತ್ತೆ. ಅಂದ್ರೆ ಆ ಒಂದು ಬ್ರೀಡ್ ಚೆನ್ನಾಗಿರುತ್ತೆ. ಸೊ ಹುಟ್ಟಿನಿಂದಲೇ ಈ ಒಂದು ವಾತಾವರಣಕ್ಕೆ ಅವುಗಳು ಹೊಂದ್ಕೊಂಡಿರುತ್ತೆ. ಹಾಗಾಗಿ ನಿಮ್ಗೂ ಕೂಡ ಸಾಕಾಣಿಕೆ ಮಾಡೋದಕ್ಕೆ ತುಂಬಾ ಸುಲಭವಾಗುತ್ತೆ. ಇನ್ನು ಸ್ನೇಹಿತರೆ, ಶೆಡ್ ವಿಚಾರಕ್ಕೆ ಬರೋದಾದ್ರೆ 25 ಅಡಿ ಅಗಲ 45 ಅಡಿ ಉದ್ದದ ಶೆಡ್ನಲ್ಲಿ ನೀವು 100 ಮೇಕೆಗಳನ್ನ ಹಾಕಬಹುದು. ಆದ್ರೆ ಚಳಿಗಾಲದಲ್ಲಿ ಬ್ರೀಡಿಂಗ್ ಪೀರಿಯಡ್ ಆರಂಭವಾಗುತ್ತೆ. ಸೊ ಬ್ರೀಡಿಂಗ್ ಮುಗಿದ 5 ತಿಂಗಳಿಗೆ ಮರಿ ಹುಟ್ಟುತ್ತೆ. ಸೊ ಮೊದಲ ಬಾರಿ ಒಂದು ಮರಿಯನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಅದೇ ಎರಡನೇ ಬಾರಿಯಿಂದ ನೀವು 2 ಮರಿಗಳನ್ನ ಹಾಕುವಂತ ಚಾನ್ಸಸ್ ಇರುತ್ತೆ, 3 ಮರಿಗಳನ್ನ ಹಾಕುವಂತ ಚಾನ್ಸ್ ಕೂಡ ಇದೆ. ಆದ್ರೆ ಸಾಕಿರುವಂತ ಮೇಕೆಗಳಲ್ಲಿ ಗಂಡು ಮೇಕೆಗಳು ಆಗಿರ್ಬೋದು, ಹೆಣ್ಣು ಮೇಕೆಗಳ ಪ್ರಮಾಣದ ಕಡೆ ನೀವು ಸ್ವಲ್ಪ ಗಮನವನ್ನ ಕೊಡಬೇಕಾಗತ್ತೆ. ಅಂದ್ರೆ ಸೇಮ್ ಬ್ರೀಡಿಂಗ್ ಆಗೋದ್ರಿಂದ ಹುಟ್ಟುವಂತ ಮರಿಗಳಲ್ಲಿ ಕ್ವಾಲಿಟಿ ಕಡಿಮೆ ಆಗುತ್ತೆ, ಅಂಗವೈಕಲ್ಯ ಉಂಟಾಗುವಂತ ಚಾನ್ಸಸ್ ಇರುತ್ತೆ, ಅಥವಾ ಬೇರೆ ಯಾವ್ದಾದ್ರು ಒಂದು ಹೆಲ್ತ್ ಇಶ್ಯೂ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಕ್ವಾಲಿಟಿ ಕಮ್ಮಿ ಆಯ್ತು ಅಂತಂದ್ರೆ ನಿಮ್ಗೆ ಮಾರ್ಕೆಟಿಂಗ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅದರ ಜೊತೆ ಜೊತೆಗೆ ಶೆಡ್ನಲ್ಲಿ ಎಲ್ಲಾ ಮರಿಗಳನ್ನ ನೀವು ಒಟ್ಟಿಗೆ ಬಿಡಬಾರ್ದು. ಸೊ ಬ್ರೀಡಿಂಗ್ ಮರಿಯನ್ನ ಮೊದಲ ಒಂದು ವರ್ಷ ಬೇರೆ ಕಟ್ಟಿ ಬೆಳೆಸಬೇಕಾಗತ್ತೆ, ಗಬ್ಬದ ಮೇಕೆಗಳನ್ನ ಬೇರೆಯಾಗಿ ಸಾಕ್ಬೇಕಾಗತ್ತೆ, ಅಷ್ಟೆಲ್ಲ ಮರಿಗಳನ್ನ ಕೂಡ ಬೇರೆಯಾಗಿ ಇಡಬೇಕಾಗತ್ತೆ. ಇದರಿಂದ ಕಿತ್ತಾಡ್ಕೊಂಡಾಗಿರ್ಬೋದು ಅಥವಾ ಕಾಲ್ ತುಳಿತಕ್ಕೆ ಸಿಕ್ಕು ಸಾಯುವಂತಹ ಮೇಕೆಗಳ ಸಂಖ್ಯೆ ಕಡಿಮೆ ಆಗುತ್ತೆ. ಅಂದ್ರೆ ಕಂಪಾರ್ಟ್ಮೆಂಟ್ ವೈಸ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್. ಸೊ ಎಷ್ಟು ತಿಂಗಳಾದ್ಮೇಲೆ ಎಲ್ಲಿಗೆ ಶಿಫ್ಟ್ ಮಾಡಬೇಕು, ಬ್ರೀಡಿಂಗ್ ಆಗಿರ್ಬೋದು ಅಥವಾ ಮರಿಗಳು ಎಲ್ಲಿರಬೇಕು, ಇವೆಲ್ಲವನ್ನ ನೀವು ನೋಡಿಕೊಂಡು ಅಚ್ಚುಕಟ್ಟಾಗಿ ಶೆಡ್ ಅನ್ನ ನಿಭಾಯಿಸಿದ್ರೆ ನಿಮ್ಗೆ ಒಳ್ಳೆಯ ಒಂದು ತಳಿಯ ಮೇಕೆಗಳು ಸಿಗುತ್ತೆ. ಇನ್ನು ಮರಿಗಳು ಹುಟ್ಟಿ 15ರಿಂದ 20 ದಿನದವರೆಗೆ ಬೆಚ್ಚಗಿನ ಬುಟ್ಟಿ ಆಗಿರ್ಬೋದು, ಹುಲ್ಲು ತುಂಬಿದಂತ ಬಾಕ್ಸ್ಗಳಲ್ಲಿ ಇಟ್ಟು ಸಾಕಬೇಕಾಗತ್ತೆ. ಸೊ ಮರಿಗಳಿಗೆ ಜಂತು ಹುಳದ ಔಷಧಿಯನ್ನ ಮರೆಯದೆ ನೀವು ಹಾಕಿಸ್ಬೇಕಾಗತ್ತೆ. ಇದರಿಂದ ಮರಿಗಳು ಸಾಯದಂತೆ ನೀವು ಉಳಿಸ್ಕೊಳ್ಬೋದು. ಸೊ ವರ್ಷಕ್ಕೆ 2 ವ್ಯಾಕ್ಸಿನ್ ಮೇಕೆಗಳಲ್ಲಿ ರೋಗವನ್ನ ತಡೆಗಟ್ಟುತ್ತೆ. ಸೊ 2 ವ್ಯಾಕ್ಸಿನ್ ಅನ್ನ ನೀವು ಕೊಡ್ಲೇಬೇಕಾಗತ್ತೆ. ಮಳೆಗಾಲದಲ್ಲಿ FMD ಔಷಧಿಯನ್ನ ಹಾಕಿಸಿ, ಇದರಿಂದ ಬಾಯಿಗಾಗಿರ್ಬೋದು ಕಾಲುಗಳಿಗೆ ಬರುವಂತ ಇನ್ಫೆಕ್ಷನ್ ನಾವು ತಡೆಗಟ್ಟಬಹುದು. ಇನ್ನು ಸ್ನೇಹಿತರೆ, ಆಹಾರ ಕ್ರಮದ ಬಗ್ಗೆ ಮಾತನಾಡೋದಾದ್ರೆ ಮರಿಗಳಿಗೆ 3 ತಿಂಗಳವರೆಗೆ ನೀವು ಅಮ್ಮನ ಹಾಲನ್ನೇ ಕೊಡಬೇಕಾಗತ್ತೆ. ಸೊ ಪ್ರತಿದಿನ 400 ಮಿಲಿಲೀಟರ್ ಹಾಲು ಮರಿಗಳಿಗೆ ಬೇಕೇ ಬೇಕಾಗತ್ತೆ. ಜೊತೆಯಲ್ಲಿ ಹಸಿರು ಮೇವಿನ ಒಂದು ಅಭ್ಯಾಸವನ್ನ ನೀವು ಮಾಡ್ತಾ ಬರಬೇಕಾಗತ್ತೆ. ದೊಡ್ಡ ಮೇಕೆಗಳು ಪ್ರತಿದಿನ 4ರಿಂದ 5 ಕೆಜಿ ಆಹಾರವನ್ನ ತಿನ್ನುತ್ತೆ. ಅಂದ್ರೆ ಬೆಳಿಗ್ಗೆ 1 ಕೆಜಿ ಡ್ರೈ ಫೀಡ್ ಅನ್ನ ಕೊಡಬೇಕಾಗತ್ತೆ. ಕಾಳುಗಳ ಒಂದು ಸಿಪ್ಪೆ ಆಗಿರ್ಬೋದು, ಕಾಳು ಅದರಲ್ಲಿ 60% ಏಕದಳ ಧಾನ್ಯಗಳು ಇರಬೇಕಾಗತ್ತೆ. ಅಂದ್ರೆ ರಾಗಿ, ಜೋಳ. ಇನ್ನು 40% ದ್ವಿದಳ ಧಾನ್ಯಗಳು ಇರಬೇಕಾಗತ್ತೆ. ಅಂದ್ರೆ ಹುರುಳಿ ಆಗಿರ್ಬೋದು, ತೊಗರಿಯನ್ನ ಕೊಡ್ಬೋದು. ಇನ್ನು ಮಧ್ಯಾಹ್ನ 3 ಕೆಜಿಯಷ್ಟು ಹಸಿರು ಮೇವನ್ನ ಕೊಡಬೇಕಾಗತ್ತೆ. ಬೇವು ಆಗಿರ್ಬೋದು, ಮಾವು, ಇನ್ನು ಬೇರೆ ಬೇರೆ ಸೊಪ್ಪುಗಳನ್ನ ನೀವು ಇಲ್ಲಿ ನೀಡ್ತಾ ಬರ್ಬೋದು.
ಮೇಕೆಗಳು ಅಂತ ಬಂದಾಗ ಆಹಾರ ತುಂಬಾ ಇಂಪಾರ್ಟೆಂಟ್. ಸೊ ಎಷ್ಟು ಒಳ್ಳೆ ಸೊಪ್ಪುಗಳನ್ನ ನೀವು ಕೊಡ್ತೀರೋ ಅದರಿಂದ ಒಳ್ಳೆ ಮಾಂಸ ನಿಮಗೆ ಸಿಗುವಂಥದ್ದು. ಇನ್ನು ಮಾರುಕಟ್ಟೆ ಬಗ್ಗೆ ನಾವು ಮಾತನಾಡಲೇಬೇಕು. ಸೊ ಸದ್ಯ ಮಾಂಸದ ಮಾರುಕಟ್ಟೆಯಲ್ಲಿ sirohi ತಳಿಗಳಿಗೆ ದೊಡ್ಡ ಡಿಮ್ಯಾಂಡ್ ಇದೆ. ನಾನು ಸ್ಟಾರ್ಟಿಂಗ್ ನಲ್ಲೇ ಹೇಳಿದೆ, ಮೀಟ್ ಪರ್ಪಸ್ ಅಂತ ಬಂದ್ರೆ ನೀವು ಈ ತಳಿಯನ್ನೇ ಆಯ್ಕೆ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ವೇಗವಾಗಿ ಬೆಳವಣಿಗೆ ಕಾಡುವಂತ ಈ ಒಂದು ತಳಿಗಳು ಉತ್ತಮ ಮಾಂಸಕ್ಕೆ ತುಂಬಾ ಫೇಮಸ್ ಆಗಿದೆ. ಸೊ ನಗರ ಪ್ರದೇಶದ ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಈ ಮೇಕೆ ತಳಿಯ ಮಾಂಸಕ್ಕೆ ಒಳ್ಳೆ ಬೆಲೆಯನ್ನ ಕೊಡ್ತಾರೆ. ಹೆಚ್ಚು ತೂಕ ಆಗಿರ್ಬೋದು, ಮಾಂಸ ಒಳ್ಳೆಯ ರುಚಿ ಇರೋದ್ರಿಂದ ಇದನ್ನ ಸಾಕಿದ್ರೆ ರೈತರಿಗೆ ಲಾಭ ಅಂತೂ ಕಟ್ಟಿಟ್ಟ ಬುತ್ತಿ. ಸೊ ನಮ್ಮಲ್ಲಿ ಬೇಡಿಕೆ ಇರುವಷ್ಟು ಪ್ರಮಾಣದಲ್ಲಿ ಈ ಮೇಕೆಗಳು ಲಭ್ಯ ಇಲ್ಲದೆ ಇರುವಂತಹ ಕಾರಣ ನೇರವಾಗಿ ರಾಜಸ್ಥಾನ ಆಗಿರ್ಬೋದು, ಜೈಪುರದಿಂದ ಇದರ ಒಂದು ಮಾಂಸವನ್ನ ತರಿಸ್ಕೊಳ್ತಿದ್ದಾರೆ. ಸೊ ಲೋಕಲ್ ಮಾರುಕಟ್ಟೆಯಲ್ಲೂ ಕೂಡ ರೈತರು ಇದನ್ನ ಮಾರಬಹುದು. ಇಲ್ಲಿ ಮನೆಗೆ ಬಂದು ಕೊಂಡ್ಕೊಳ್ಳುವವರು ಕೂಡ ಇದ್ದಾರೆ. ಇನ್ ಕೇಸ್ ನೀವು ಮೇಕೆ ಸಾಕಾಣಿಕೆಯನ್ನ ಮಾಡ್ತಾ ಇದ್ರ, sirohi ತಳಿಯನ್ನ ಆಯ್ಕೆ ಮಾಡ್ತಿದ್ದೀರಾ ಅಂತಂದ್ರೆ ಒಂದಷ್ಟು ಆ ಪ್ರಬುದ್ಧ ವಯಸ್ಸಿಗೆ ಅವುಗಳು ಬಂದ ನಂತರ ನಿಮ್ಮ ಮನೆಗೇ ಬಂದು ಅವುಗಳನ್ನ ಬ್ಯಾಚ್ ವೈಸ್ ಕೊಂಡ್ಕೊಂಡು ಹೋಗ್ತಾರೆ. ಯಾಕಂತಂದ್ರೆ ಅಷ್ಟು ಡಿಮಾಂಡ್ ಇದೆ. ಯಾಕಂತಂದ್ರೆ ಈಗ ಇಲ್ಲಿ ನಾವು ನೋಡೋದಾದ್ರೆ ಕುರಿ, ಮೇಕೆ, ಕೋಳಿಗಳ ಮಾಂಸಕ್ಕೆ ಒಂದು ಬೇಡಿಕೆ ಇದ್ದೇ ಇರುತ್ತೆ. ಹಾಗಾಗಿ ಒಳ್ಳೆ ಬೆಲೆಗೆ ಮಾರಾಟ ಆಗುತ್ತೆ. ಸೊ ಮಾರುಕಟ್ಟೆಯನ್ನ ನೀವು ಕರೆಕ್ಟ್ ಆಗಿ ಫೈಂಡ್ ಔಟ್ ಮಾಡಬೇಕು, ಎಲ್ಲಿ ನಾನು ಸೇಲ್ ಮಾಡಬೇಕು, ಎಷ್ಟು ಸಿಗುತ್ತೆ, ಒಂದಷ್ಟು ಕಡೆಗಳಲ್ಲಿ ವಿಚಾರಣೆ ಮಾಡಬೇಕು, ಎಷ್ಟಕ್ಕೆ ಸೇಲ್ ಆಗುತ್ತೆ, ಏನು ಎತ್ತ ಅನ್ನುವಂಥ ಕಂಪ್ಲೀಟ್ ಮಾಹಿತಿ ಇದ್ರೆ ಸೊ ನಿಮ್ಗೆ ವರ್ಷ ವರ್ಷ ಗೊತ್ತಾಗ್ತಾ ಹೋಗುತ್ತೆ ಎಲ್ಲಿ ನಾನು ಮಾರ್ಕೆಟ್ ಅನ್ನ ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಲೋಕಲ್ ಮಾರುಕಟ್ಟೆಯಲ್ಲಿ ರೈತರು ಇದನ್ನ ಈಸಿಯಾಗಿ ಮಾರಾಟ ಮಾಡಬಹುದು ಅಥವಾ ಮನೆಗೆ ಕೂಡ ಬಂದು ಕೊಂಡ್ಕೊಂಡು ಹೋಗ್ತಾರೆ. ಒಂದು ಚಿಕ್ಕ ಎಕ್ಸಾಂಪಲ್ ಅನ್ನ ಕೊಡ್ತೀನಿ ಸ್ನೇಹಿತರೆ. ವರ್ಷಕ್ಕೆ ನೀವು 3 ಬ್ಯಾಚ್ನಂತೆ ಇದನ್ನ ಸಾಕಿ ಮಾರಿದ್ರೆ ನೀವು ಒಳ್ಳೆ ಹಣವನ್ನ ಗಳಿಸ್ಬೋದು. ಆದ್ರೆ ಹಬ್ಬಗಳನ್ನ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅಂದ್ರೆ ಮೇಕೆ ಸಾಕಾಣಿಕೆ ಮಾಡಿದ್ರೆ ಯಾವಾಗ ಇದಕ್ಕೆ ಡಿಮಾಂಡ್ ಸೃಷ್ಟಿಯಾಗುತ್ತೆ, ಯಾವಾಗ ನಾನು ತರಬೇಕು, ಇವೆಲ್ಲವನ್ನ ನೀವು ಸ್ವಲ್ಪ ಕ್ಯಾಲ್ಕುಲೇಟ್ ಮಾಡ್ಕೊಳ್ಬೇಕಾಗತ್ತೆ. ಅಂದ್ರೆ ಅಕ್ಟೋಬರ್ ಅಲ್ಲಿ 5 ತಿಂಗಳ ಮರಿಗಳನ್ನ ನೀವು ತಂದು ಸಾಕಿದ್ರೆ ಮಾರ್ಚ್ ಅಷ್ಟರಲ್ಲಿ 1 ವರ್ಷದ ಮರಿಗಳಾಗಿರುತ್ತೆ. ಇನ್ನು ಚೆನ್ನಾಗಿ ಸಾಕಿದ್ರೆ 25ರಿಂದ 30 ಕೆಜಿ ತೂಕ ಬರುತ್ತೆ. ಅಂದ್ರೆ ಯುಗಾದಿ ಹಬ್ಬಕ್ಕೆ ಮಾಂಸದ ಡಿಮಾಂಡ್ ಹೆಚ್ಚಾಗಿರುತ್ತೆ. ಆ ಸಮಯದಲ್ಲಿ ನೀವು ಒಳ್ಳೆ ಬೆಲೆಗೆ ಮಾರಾಟ ಮಾಡಬಹುದು. ಇನ್ನು ಮಾರ್ಚ್ಗೆ ಒಂದು ಬ್ಯಾಚ್ ಮರಿಗಳನ್ನ ಸಾಕಿದ್ರೆ ಬಕ್ರೀದ್ ಹಬ್ಬಕ್ಕೆ ಮಾರಾಟಕ್ಕೆ ಇದು ರೆಡಿ ಆಗಿರುತ್ತೆ. ಸೊ ಮಾರುಕಟ್ಟೆಯಲ್ಲಿ ಜೀವಂತ ಮರಿಗಳನ್ನ ನೀವು ಕೆಜಿಗೆ 450 ಕೊಟ್ಟು ಕೊಂಡ್ಕೊಳ್ತಿದ್ದಾರೆ. ಸೊ ಪ್ಲಾನ್ ಮಾಡಿ ಶಿರೋಹಿಗಳನ್ನ ಸಾಕಿದ್ರೆ ರೈತರಿಗೆ ಲಾಸ್ ಆಗುವ ಚಾನ್ಸ್ ಕೂಡ ತುಂಬಾ ಕಡಿಮೆ. ಸೊ ಮೇಕೆ ಮರಿಗಳನ್ನ ತಂದು ಸುಮ್ಮನೆ ಶೆಡ್ ಅಲ್ಲಿ ಕೂಡಿದ್ರೆ ನಮಗೆ ಲಾಭ ಸಿಗೋದಿಲ್ಲ. ಅವುಗಳ ಆರೈಕೆ ಕೂಡ ಇಲ್ಲಿ ತುಂಬಾ ಇಂಪಾರ್ಟೆಂಟ್. ವ್ಯಾಕ್ಸಿನೇಷನ್ ಆಗಿರ್ಬೋದು, ಬ್ರೀಡಿಂಗ್ ಆಗಿರ್ಬೋದು, ಅವುಗಳಿಗೆ ನೀವು ಯಾವ ರೀತಿಯಾಗಿ ಒಂದು ಆಹಾರವನ್ನ ಕೊಡ್ತೀರಾ, ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತೀರಾ, ಸೊ ತೂಕ ಎಷ್ಟು ಬರುತ್ತೆ, ಎಷ್ಟು ಬೆಲೆ ಸಿಗುತ್ತೆ, ಸೊ ಇವೆಲ್ಲ ಕೂಡ ಇಲ್ಲಿ ಕ್ಯಾಲ್ಕುಲೇಟ್ ಆಗುತ್ತೆ. ಕೇವಲ ಒಂದು ಮರಿಯನ್ನ ತಂದು ಇಷ್ಟು ತಿಂಗಳು ಸಾಕಿ ನನಗೆ ಒಳ್ಳೆ ಲಾಭ ಬಂದಿಲ್ಲ ಅಂತಂದ್ರೆ ಅದು ನಿಮ್ಮದೇ ತಪ್ಪು. ನೀವಿಲ್ಲಿ ಯಾವ ರೀತಿಯಾಗಿ ನೋಡ್ಕೊಳ್ತೀರಾ ಅನ್ನೋದು ಕೂಡ ನಿಮ್ಮ ಮೇಲೆ ಆ ಒಂದು ಜವಾಬ್ದಾರಿ ಇರುವಂಥದ್ದು. ಹಾಗಾಗಿ ನಾನು ಏನ್ ಹೇಳೋಕೆ ಇಷ್ಟಪಡ್ತೀನಿ ಅಂತಂದ್ರೆ, ರೈತ ವ್ಯವಸಾಯವೊಂದನ್ನೇ ನಂಬ್ಕೊಂಡು ಹಗಲು ರಾತ್ರಿ ಕಷ್ಟಪಟ್ರೆ ಅವನಿಗೆ ಲಾಭ ಕಮ್ಮಿ, ಶ್ರಮ ಜಾಸ್ತಿ. ಸೊ ಒಂದೇ ಭೂಮಿಯಲ್ಲಿ ಬೇರೆ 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 ಬೆಳೆಗಳನ್ನ ಬೆಳೆಯೋದಾಗಿರ್ಬೋದು ಅಥವಾ ಜಾನುವಾರು ಸಾಕಾಣಿಕೆ ರೈತರಿಗೆ ಲಾಭವನ್ನ ತಂದುಕೊಡುತ್ತೆ. ಸೊ ಸ್ವಾವಲಂಬಿಗಳನ್ನಾಗಿ ಇಲ್ಲಿ ಮಾಡುತ್ತೆ. ರೈತರ ಮನೆಯಲ್ಲಿ ಮೇಕೆ ಕುರಿಗಳಿದ್ರೆ ಅದು ಒಂದ್ ರೀತಿಯಾಗಿ ATM ನಲ್ಲಿ ದುಡ್ಡಿದ್ದಂತೆ ಅಂತ ಹೇಳ್ತಾರೆ. ಅಂದ್ರೆ ಕಷ್ಟದ ಸಮಯದಲ್ಲಿ ನಿಮ್ಗೆ ಸುಲಭವಾಗಿ ಇವುಗಳನ್ನ ಮಾರಿ ದುಡ್ಡನ್ನ ಗಳಿಸ್ಬೋದು. ಸೊ ಕಷ್ಟಕ್ಕೆ ಯಾವಾಗ್ಲೂ ಕೂಡ ಇವುಗಳು ನಿಮ್ಗೆ ಒಂದು ಲಾಭವನ್ನ ತಂದು ಕೊಡುತ್ತೆ. ಸೊ ನೀವು sirohi ಮೇಕೆಗಳ ಸಾಕಾಣಿಕೆ ಶುರು ಮಾಡಬೇಕು ಅಂತ ಇದ್ರೆ ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ಸಖತ್ ಡಿಮಾಂಡ್ ಕ್ರಿಯೇಟ್ ಮಾಡಿರುವಂತಹ sirohi ತಳಿಯನ್ನ ಯಾವ ರೀತಿಯಾಗಿ ಸಾಕಾಣಿಕೆ ಮಾಡಬೇಕು ಅನ್ನೋ ಕಂಪ್ಲೀಟ್ ಮಾಹಿತಿ ಇದೆ. ಯಾರು ಇದರಲ್ಲಿ ಸಕ್ಸಸ್ ಆಗಿದ್ದಾರೋ ಅವರೇ ನಿಮ್ಗೆ ಮಾಹಿತಿಯನ್ನ ಕೊಡ್ತಾರೆ. ಯಾವ ರೀತಿಯಾಗಿ sirohi ತಳಿಗಳನ್ನ ಎಲ್ಲಿಂದ ತರಬೇಕು, ಬ್ರೀಡಿಂಗ್ ಯಾವ ರೀತಿಯಾಗಿರುತ್ತೆ, ಆಹಾರ ಏನೇನ್ ಕೊಡಬೇಕಾಗತ್ತೆ, ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ, ಎಷ್ಟು ಲಾಭ ಗಳಿಸ್ಬೋದು, ಎಲ್ಲಿ ಸೇಲ್ ಮಾಡಬೇಕು, ಹೀಗೆ A to Z information ನಿಮಗೆ ಒಂದೇ ಪ್ಲಾಟ್ಫಾರ್ಮ್ ಅಲ್ಲಿ ಸಿಗುತ್ತೆ. ಸೊ ಅದಕ್ಕೆ ಏನ್ ಮಾಡಬೇಕು ಅಂತಂದ್ರೆ ಈಗಲೇ ಫ್ರೀಡಮ್ ಆಪ್ ಅನ್ನ ಡೌನ್ಲೋಡ್ ಮಾಡಿ. ಮುಂದಿನ ಎಪಿಸೋಡ್ ಅಲ್ಲಿ ಮತ್ತೊಂದು ಕೃಷಿ ಐಡಿಯಾ ಜೊತೆ, ಮತ್ತೊಂದು ಕೃಷಿ ಮಾಹಿತಿ ಜೊತೆ ನಾನು ನಿಮ್ಮ ಮುಂದೆ ಹಾಜರಿರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.